ನಮಸ್ಕಾರ ಸ್ನೇಹಿತರೆ, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, BLR ಪೋಸ್ಟ್ ನಿನ್ನೆ ಒಂದು ಸ್ಫೋಟಕ ವರದಿಯನ್ನು ಹಾಕಿತ್ತು. ಏನಂದರೆ, ಸಂತೋಷ್ ರಾವ್ ಸೌಜನ್ಯ ಕೇಸಲ್ಲಿ ಇಲ್ಲ ಎಂದು ವರದಿ ಮಾಡಿತ್ತು. ಧರ್ಮಸ್ಥಳದ ಆಗಿನ ಪೊಲೀಸರ ಕರ್ತವ್ಯ ಹೇಗಿತ್ತು, ಹೇಗೆ ಮಾಡಿದ ತನಿಖೆ, ಅದರ ಬಗ್ಗೆ ಸಂಪೂರ್ಣ ವಿವರ ನಮ್ಮ ಜಯಂತ್ ಏಜೆಂಟ್ ಯೂಟ್ಯೂಬ್ ಚಾನಲ್ ಬರ್ತಿರತಕ್ಕಂಥ ವಿಡಿಯೋ ಆಗ್ತೇನೆ, ದಯವಿಟ್ಟು ನೋಡಿ, ನಿಮಗೆ ಎಲ್ಲ ಅರ್ಥ ಆಗುತ್ತೆ. ನಮಸ್ಕಾರ, ವಿಡಿಯೋ ನೋಡಿ ಏನೆಲ್ಲ ಆಟ ಆಡಿದ್ದಾರೆ ಧರ್ಮಸ್ಥಳದ ಆ ಪೊಲೀಸ್ ಅಧಿಕಾರಿಗಳು, ತನಿಖೆ ಅಧಿಕಾರಿಗಳು ಯಾವ ಥರ ತನಿಖೆ ಮಾಡಿದ್ದಾರೆ, ಯಾರ ಪರವಾಗಿ ತನಿಖೆ ಮಾಡಿದ್ದಾರೆ ಒಂದು ಗೊತ್ತಾಗ್ತಾ ಇಲ್ಲ. ಇವರು ಅರೆಸ್ಟ್ ಆಗ್ತಾರಾ ಏನಾಗ್ತಾರೋ ಗೊತ್ತಿಲ್ಲ. ಇದು ಸೌಜನ್ಯಳ ಶಾಪ ತಟ್ಟೆ ತಟ್ಟುತ್ತೆ, ಸೌಜನ್ಯ ನ್ಯಾಯ ಸಿಕ್ಕೇ ಸಿಗುತ್ತೆ ಒಂದಲ್ಲ ಒಂದು ದಿನ. ಅಂದರೆ ಇವತ್ತಲ್ಲ ನಾಳೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಸತ್ಯಕ್ಕೆ ಜಯ ಇದ್ದೇ ಇರುತ್ತೆ. ಎಷ್ಟು ವರ್ಷ ಆದರೂ ಸಮೇತ, ಏನೇ ಷಡ್ಯಂತ್ರ ಮಾಡಿದ ಸಮೇತ ಹೊರಗೆ ತಂದೇ ತರುತ್ತೆ ಆ ಸೌಜನ್ಯಳ ಶಕ್ತಿಯಿಂದ. ನಮಸ್ಕಾರ, ವಿಡಿಯೋ ನೋಡಿ.
ಧರ್ಮಸ್ಥಳದಲ್ಲಿ ಅಕ್ರಮವಾಗಿ ಶವಗಳನ್ನು ಮೇಲೆತ್ತೋಕೆ ಅಂತ ಬಂದಂತಹ ಎಸ್ ಐ ಟಿಗಳು ಇವತ್ತು ಮಾಡ್ತಾ ಇರೋದೇನು ಅನ್ನುವಂತಹ ಪ್ರಶ್ನೆ ನಿಮ್ಮಲ್ಲೂ ಕೂಡ ಉದ್ಭವ ಆಗಿರ್ಬೋದು. ಆದರೆ ಇವತ್ತು ನಾನು ಕೊಡುವಂತಹ ಈ ಒಂದು ಸ್ಫೋಟಕ ಮಾಹಿತಿಯನ್ನು ಗಮನಿಸಿದರೆ ನಿಜಕ್ಕೂ ಎಸ್ ಐ ಟಿ ಯಾವ ಹಂತದಲ್ಲಿ ಯಾವ ರೀತಿಯಲ್ಲಿ ತನಿಖೆಗಳನ್ನು ಮುಂದುವರಿಸ್ತಾ ಇದೆ ಅನ್ನುವಂತಹ ಆ ಒಂದು ವಿಚಾರವನ್ನು ನೀವು ಅರ್ಥ ಮಾಡಿಕೊಳ್ಬೋದು. ಧರ್ಮಸ್ಥಳದಲ್ಲಿ ಆ ಒಂದು ಎಸ್ ಐ ಟಿ ತನಿಖೆ ಆದೇಶ ಯಾವಾಗ ಬಂತು ಅವಾಗ ಹೆಚ್ಚಾಗಿ ಉದ್ಭವವಾದಂತಹ ಒಂದು ಪ್ರಶ್ನೆ, ಈ ಒಂದು ಧರ್ಮಸ್ಥಳ ಪ್ರಕರಣದ ಜೊತೆಗೆ ಎಸ್ ಐ ಟಿ ಸೌಜನ್ಯ ಪ್ರಕರಣವನ್ನು ತನಿಖೆ ಮಾಡುತ್ತಾ ಅನ್ನುವಂತಹ ಪ್ರಶ್ನೆಗಳು ಹಲವಾರು ಕಡೆಗಳಿಂದ ಉದ್ಭವವಾಗಿದ್ದವು. ಆರೋಪಿಗಳು ಎನ್ನುವಂತಹ ವ್ಯಕ್ತಿಗಳು ಕೂಡ ಇದೇ ಒಂದು ವಿಚಾರವನ್ನು ನೋಟ್ ಮಾಡಿಕೊಂಡಿಕೊಂಡಿದ್ರು. ಯಾಕಂತಂದರೆ ಎಲ್ಲವನ್ನ ನಾವು ನಿರ್ನಾಮ ಮಾಡಿದ್ದೇವೆ, ಆದರೆ ಸೌಜನ್ಯ ಪ್ರಕರಣ ನಮ್ಮ ಸುತ್ತ ತಿರುಗ್ತಾ ಇದೆ, ಈ ಒಂದು ಪ್ರಕರಣ ನಮ್ಮ ಆ ಒಂದು ಬುಡಕ್ಕೆ ಬರುತ್ತಾ ಅಥವಾ ಈ ಒಂದು ಎಸ್ ಐ ಟಿ ಸೌಜನ್ಯ ಪ್ರಕರಣವನ್ನು ತನಿಖೆ ಮಾಡ್ಬೋದಾ ಎನ್ನುವಂತಹ ಎಲ್ಲ ಪ್ರಶ್ನೆಗಳು ಉದ್ಭವ ಆಗಿದ್ವು. ಸೊ ಈ ಒಂದು ಪ್ರಶ್ನೆಗೆ ಇವತ್ತೊಂದು ಮಹತ್ತರವಾದಂತಹ ಬೆಳವಣಿಗೆ ಲಭಿಸ್ತಾ ಇರುವಂಥದ್ದು. ಎಲ್ಲವನ್ನ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ನಾನು ವಿವರಿಸ್ತಾ ಹೋಗ್ತೀನಿ. ಈ ಒಂದು ವಿಡಿಯೋವನ್ನು ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಾತ್ರವಲ್ಲ, ಈ ಒಂದು ಸೌಜನ್ಯ ಪ್ರಕರಣ ಮತ್ತು ಧರ್ಮಸ್ಥಳ ಪ್ರಕರಣದಲ್ಲಿ ಪಿನ್ ಟು ಪಿನ್ ಅಪ್ಡೇಟನ್ನು ನಿಮ್ಮ ಮುಂದೆ ನಿರಂತರವಾಗಿ ನಾವು ತಲುಪಿಸೋರಿದ್ದೇವೆ. ಸೊ ಇವತ್ತು ನಾವು ಗಮನಿಸಬೇಕಾದಂತಹ ಒಂದು ಅಂಶ ಅಂತ ಕೇಳಿದರೆ ಸಂತೋಷ್ ರಾವ್ ಮತ್ತು ಸೌಜನ್ಯ ಪ್ರಕರಣ ನಡುವಿನ ಸಂಬಂಧ. ಸೊ ಈ ಒಂದು ಸಂಬಂಧದಲ್ಲಿ ಇವತ್ತು ಸ್ಫೋಟಕ ಬೆಳವಣಿಗೆ ನಡೀತಾ ಇರುವಂಥದ್ದು. ಮಾತ್ರವಲ್ಲ, ಈ ಒಂದು ತನಿಖೆ ಕೂಡ ಎಸ್ ಐ ಟಿ ಮಾಡ್ತಾ ಇದೆ ಎನ್ನುವಂತಹ ದೊಡ್ಡ ಮಟ್ಟದ ವರದಿ ಇವತ್ತು ಬರ್ತಾ ಇರುವಂಥದ್ದು. ಇವೆಲ್ಲವನ್ನ ನಾವು ಗಮನಿಸ್ತಾ ಹೋದರೆ ಎಲ್ಲೂ ಕೂಡ ನೋಡಿ, ಈ ಒಂದು ಧರ್ಮಸ್ಥಳ ಪ್ರಕರಣ ಬೇರೆ, ಸೌಜನ್ಯ ಪ್ರಕರಣ ಬೇರೆ ಅಂತ ಕಾಣಿಸೋದೇ ಇಲ್ಲ. ಯಾಕಂತ ಕೇಳಿದರೆ ಈ ಒಂದು ಧರ್ಮಸ್ಥಳ ಪ್ರಕರಣವನ್ನ ಕೆದಕ್ತಾ ಹೋದಂತೆ ಈ ಒಂದು ಪ್ರಕರಣ ಹೋಗಿ ರೀಚ್ ಆಗೋದು ಸೌಜನ್ಯ ಪ್ರಕರಣವನ್ನ.
ಯಾಕೆ ನಾವು ಈ ಒಂದು ಎರಡು ಪ್ರಕರಣವನ್ನು ಒಂದಾಗಿ ಓದಬೇಕು ಅಂತ ಕೇಳಿದರೆ, ಈ ಎರಡು ಪ್ರಕರಣಕ್ಕೂ ಒಂದಕ್ಕೊಂದು ಅವಿನಾಭಾವ ಸಂಬಂಧ ಖಂಡಿತವಾಗಿಯೂ ಇದೆ. ಯಾಕೆಂತ ಕೇಳಿದರೆ, ಈ ಒಂದು ಧರ್ಮಸ್ಥಳ ಶ ಅಕ್ರಮವಾಗಿ ಶವಗಳನ್ನು ಹೂತು ಹಾಕಿದ ವಿಚಾರವನ್ನು ಕೆದಕಿದ್ದೆ ಈ ಒಂದು ಸೌಜನ್ಯ ಪ್ರಕರಣ ಅಂತ ನಾವು ಮರೀಲೇಬಾರ್ದು. ಇದು ಒಂದಕ್ಕೊಂದು ಲಿಂಕ್ ಖಂಡಿತವಾಗಿಯೂ ಇದೆ. ಸೊ ಇವೆಲ್ಲ ಪುರಾವೆಗಳನ್ನು ಮುಂದಿಟ್ಟುಕೊಂಡು ಇವತ್ತು ಬರ್ತಾ ಇರುವಂತಹ ವಾರ್ತೆಗಳನ್ನು ಗಮನಿಸ್ತಾ ಹೋದರೆ, ನಾವು ಏನು ಮೊದಲು ಉದ್ಭವವಾಗಿದ್ದಂತಹ ಒಂದು ಪ್ರಶ್ನೆ ಆಗಿತ್ತು, ಸೌಜನ್ಯ ಪ್ರಕರಣ ಇದೇ ಪ್ರಕರಣದ ಜೊತೆಗೆ ತನಿಖೆ ಮಾಡಲಾಗುತ್ತಾ ಅಥವಾ ಈ ಒಂದು ಪ್ರಕರಣ ಏನು ಹೈಕೋರ್ಟ್ನಿಂದ ಖುಲಾಸೆಗೊಂಡಂತಹ ಸಂತೋಷ್ ರಾವ್ ಇರ್ಬೋದು, ಅಥವಾ ಸಿ ಬಿ ಐ ಕೊನೆಗೊಳಿಸಿದಂತಹ ಒಂದು ಪ್ರಕರಣ ಇರ್ಬೋದು, ಸಿ ಐ ಡಿ ಕೊನೆಗೊಳಿಸಿದಂತಹ ಒಂದು ಪ್ರಕರಣ ಇರ್ಬೋದು, ಮತ್ತೆ ಅದನ್ನು ರಿಓಪನ್ ಮಾಡಬೇಕು ಅಂದರೆ ಏನು ಮಾಡಬೇಕು, ಎಸ್ ಐ ಟಿ ಇದನ್ನು ತನಿಖೆ ಮಾಡುತ್ತಾ ಅನ್ನುವಂತಹ ಎಲ್ಲ ಪ್ರಶ್ನೆಗಳು ಉದ್ಭವ ಆಗಿದ್ವು. ಸೊ ಈ ಒಂದು ವರದಿಯನ್ನು ಗಮನಿಸ್ತಾ ಹೋದರೆ ಖಂಡಿತವಾಗಿಯೂ ಎಲ್ಲ ಪ್ರಶ್ನೆಗಳಿಗೆ ಎಸ್ ಐ ಟಿ ಎನ್ನುವಂತಹ ಒಂದೇ ಒಂದು ಉತ್ತರ ನಮಗೆ ಕಾಣಲಿಕ್ಕೆ ಸಾಧ್ಯ ಆಗುವಂಥದ್ದು. ಸೊ ನಿನ್ನೆ ನಡೆದಿರುವಂತಹ ಒಂದು ಸ್ಫೋಟಕ ಬೆಳವಣಿಗೆ ಅಂದರೆ ಬಿ ಎಲ್ ಆರ್ ಪೋಸ್ಟ್ ನಾವು ಗಮನಿಸಬಹುದು. ಈ ಒಂದು ಧರ್ಮಸ್ಥಳ ಪ್ರಕರಣಗಳ ಸಹಿತ ಏನೋ ಒಂದು ರೀತಿಯಲ್ಲಿ ಬಗೆಹರಿಸಲಾಗದಂತಹ ಕೆಲವೊಂದು ಪ್ರಕರಣಗಳ ಗೌಪ್ಯತೆಯನ್ನು ನಾವು ಇಲ್ಲಿ ಬಹಿರಂಗವಾಗಿ ಕಾಣ್ತಾ ಇರುವಂತಹ ಕೆಲವೊಂದು ಸನ್ನಿವೇಶಗಳು ಇಲ್ಲಿ ಕ್ರಿಯೇಟ್ ಆಗಿದ್ದು ಬಿ ಎಲ್ ಆರ್ ಪೋಸ್ಟ್ನಲ್ಲಿ. ಅಂದರೆ ಇಂಗ್ಲೀಷ್ನಲ್ಲಿ ಬರ್ತಾ ಇರುವಂತಹ ಈ ಒಂದು ಪೋಸ್ಟ್ ಏನಿದೆ ಅದನ್ನು ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ಕನ್ನಡದಲ್ಲಿ ವಿವರಿಸುವಂತಹ ಒಂದು ಪ್ರಯತ್ನವನ್ನು ಖಂಡಿತವಾಗಿಯೂ ಮಾಡ್ತೇನೆ. ಬಿ ಎಲ್ ಆರ್ ಪೋಸ್ಟ್ ನಿನ್ನೆ ಹಾಕಿದಂತಹ ಒಂದು ಪೋಸ್ಟ್ ಎಷ್ಟರ ಮಟ್ಟಿಗೆ ಒಂದು ರೀತಿಯಲ್ಲಿ ನಾವು ಗಮನಿಸಬೇಕಾದಂತಹ ವಿಚಾರ ಅಂತ ಕೇಳಿದರೆ, ಸೌಜನ್ಯ ಪ್ರಕರಣ ಮತ್ತು ಸಂತೋಷ್ ರಾವ್ ನಡುವಿನ ಆ ಒಂದು ಸಂಬಂಧ. ಇದರಲ್ಲಿ ನಾವು ಇವಾಗ ನಾವೇನು ಗಮನಿಸ್ತೇವೆ, ಎ ಐ ಕ್ರಿಯೇಟೆಡ್ ವಿಡಿಯೋಸ್ ಅಂತ ನಾವು ಹೇಳ್ತೇವೆ. ಏನು ಧರ್ಮಸ್ಥಳ ಏನು ಧರ್ಮಸ್ಥಳ ಹಾರರ್ ಅನ್ನುವಂತಹ ವಿಡಿಯೋನ Sameer M D artificial intelligence ಬಳಸ್ಕೊಂಡು ಮಾಡಿದ್ದಾರೆ ಅನ್ನುವಂತಹ ದೊಡ್ಡ ಆರೋಪವನ್ನು ಎದುರಿಸ್ತಾ ಇದ್ರು. ಆದರೆ ಹನ್ನೆರಡು ಹದಿಮೂರು ವರ್ಷಗಳ ಮೊದಲು ಎ ಐ ಬರೋದಕ್ಕಿಂತಲೂ ಮೊದಲು ಮನುಷ್ಯರನ್ನೇ ಇಟ್ಟುಕೊಂಡು ಇಂತಹ ಒಂದು ಇಂಟೆಲಿಜೆನ್ಸನ್ನು ರೆಡಿ ಮಾಡ್ತಾ ಇದ್ರು ಅಂತ ಹೇಳಿದರೆ ನೀವು ನಂಬಲೇಬೇಕು. ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದರೆ, ಸೌಜನ್ಯ ಹತ್ಯೆ ನಡೆಯುವುದಕ್ಕಿಂತಲೂ ಮೂರು ದಿವಸಗಳ ಮೊದಲು ಸಂತೋಷ್ ರಾವ್ ಅವರನ್ನು ಪೊಲೀಸರು ಅರೆಸ್ಟ್ ಮಾಡಿದರು. ಯಮುನಾ ನಾರಾಯಣ ಪ್ರಕರಣದಲ್ಲಿ ಇದೇ ಸಂತೋಷ್ ರಾವನ್ನು ಅರೆಸ್ಟ್ ಮಾಡಿ ಆರೋಪಿ ಮಾಡಿದರು. ಮತ್ತೆ ಮೂರು ದಿವಸಗಳ ನಂತರ ಅಂದರೆ ನವ ಅಕ್ಟೋಬರ್ ಆರರಂದು ಅರೆಸ್ಟ್ ಮಾಡಿದಂತಹ ಈ ಒಂದು ವ್ಯಕ್ತಿ ಮೂರು ದಿವಸಗಳ ನಂತರ ಸೌಜನ್ಯ ಕಾಣೆ ಆಗ್ತಾಳೆ. ಮತ್ತೆ ಎರಡು ದಿವಸಗಳ ನಂತರ ಅವಳ ಏನು ಮೃತ ಶರೀರ ಸಿಗುತ್ತೆ. ಮತ್ತೆ ಎರಡು ದಿವಸಗಳ ನಂತರ ಸಂತೋಷ್ ರಾವ್ ಮತ್ತೆ ಅರೆಸ್ಟ್ ಆಗ್ತಾನೆ. ಈ ಒಂದು ಪ್ರಕರಣದಲ್ಲಿ ಮತ್ತೆ ಹದಿನೈದನೇ ತಾರೀಕಿಗೆ ಸಂತೋಷ್ ರಾವ್ ಅವರನ್ನು ಏನು ಕೋರ್ಟ್ ಮುಂದೆ ಹಾಜರು ಕೂಡ ಮಾಡ್ತಾರೆ. ಇಲ್ಲಿ ದೊಡ್ಡ ಮಟ್ಟದಲ್ಲಿ ಗೊಂದಲ ಗೊಂದಲಗಳು ನಿರ್ಮಾಣ ಆಗಿರುವಂಥದ್ದು ಇದೇ ಒಂದು ಪ್ರಕರಣ. ಯಮುನಾ ನಾರಾಯಣ ಪ್ರಕರಣದಲ್ಲಿ ಆರನೇ ತಾರೀಕಿನೆಂದು ಅರೆಸ್ಟ್ ಮಾಡಿದಂತಹ ಸಂತೋಷ್ ರಾವ್ ಅವರನ್ನು ಮತ್ತದೇ ಪ್ರಕರಣ ಸೌಜನ್ಯ ಪ್ರಕರಣ ಒಂಬತ್ತಕ್ಕೆ ಕಾಣೆಯಾದಂತಹ ಸೌಜನ್ಯ ಹನ್ನೊಂದಕ್ಕೆ ಸಿಕ್ಕಿದಂತಹ ಸಂದರ್ಭದಲ್ಲಿ ಹದಿಮೂರಕ್ಕೆ ಸಂತೋಷ್ ರಾವ್ ಅವರನ್ನು ಮತ್ತೆ ಅರೆಸ್ಟ್ ಮಾಡಲಾಗುತ್ತೆ. ಮತ್ತೆ ಹದಿನೈದನೇ ತಾರೀಕಿನಂದು ಕೋರ್ಟ್ಗೆ ಪ್ರೊಸೀಡ್ ಮಾಡಲಾಗುತ್ತೆ. ಇಲ್ಲಿ ಉದ್ಭವವಾಗಿರುವಂತಹ ಗೊಂದಲಗಳಿಗೆ ಯಾರು ಉತ್ತರ ಕೊಡ್ತಾರೆ? ಬೆಳ್ತಂಗಡಿ ಧರ್ಮಸ್ಥಳ ಪೊಲೀಸರು ಉತ್ತರ ಕೊಡಬೇಕು. ಮಾತ್ರವಲ್ಲ ನೋಡಿ, ದಾಖಲೆಗಳನ್ನು ಎಲ್ಲವನ್ನ ನಿರ್ನಾಮ ಮಾಡಿ ಇಲ್ಲಿ ಹೂತು ಹಾಕಿದಂತಹ ಶವಗಳಿಗೂ ಯು ಡಿ ಆರು ಇಲ್ಲದೆ, ಮರಣೋತ್ತರ ಪರೀಕ್ಷೆಗಳು ಇಲ್ಲದೆ ಎಲ್ಲವನ್ನ ನಿರ್ನಾಮ ಮಾಡಿದಂತಹ ಕೈಗಳಿಗೆ ಸೌಜನ್ಯ ಪ್ರಕರಣವನ್ನು ಮುಟ್ಟೋಕ್ಕೂ ಕೂಡ ಆಗಲಿಲ್ಲ ಅಂದರೆ ನೀವು ಅದನ್ನು ನಂಬಲೇಬೇಕು. ಸೊ ಇಂತಹ ಒಂದು ಸ್ಫೋಟಕ ವರದಿ ನಿನ್ನೆ BLR ಪೋಸ್ಟ್ ಮಾಡಿರುವಂಥದ್ದು. ಅದರ ಕಂಪ್ಲೀಟಾಗಿ ಡೀಟೇಲ್ಸನ್ನು ನಾನು ಮುಂದೆ ವಿವರಿಸ್ತಾ ಹೋಗ್ತೀನಿ. ಒಂದು ರೀತಿಯಲ್ಲಿ ಸಂಪೂರ್ಣವಾಗಿ ಈ ಒಂದು ವಿಚಾರದಲ್ಲಿ ಕ್ಲಾರಿಟಿ ಸಿಕ್ಕ ಹಾಗೆ ಆಗುತ್ತೆ. ಸೌಜನ್ಯ ಹತ್ಯೆಗೆ ಮೂರು ದಿನಗಳ ಮೊದಲು ಸಂತೋ ಪೊಲೀಸರು ಸಂತೋಷ್ ರಾವ್ ಅವರನ್ನ ಬಂಧಿಸಿದ್ರು ಅಂತ ತನಿಖಾ ಸಂಸ್ಥೆ ವರದಿ ಮಾಡಿರುವಂಥದ್ದು. ಸೌಜನ್ಯ ಪ್ರಕರಣದಲ್ಲಿ ಸಿ ಬಿ ಐ ಆರೋಪ ಪಟ್ಟಿಯಲ್ಲಿ ಸಂತೋಷ್ ರಾವ್ ಅವರನ್ನು ಅಕ್ಟೋಬರ್ ಹದಿಮೂರು ಎರಡು ಸಾವಿರದ ಹನ್ನೆರಡರಂದು ಬಂಧಿಸಲಾಗಿದೆ ಅಂತ ಹೇಳಲಾಗಿದೆ. ಆದಾಗ್ಯೂ ಯಮುನಾ ನಾರಾಯಣ ಹತ್ಯೆಯ ತನಿಖಾ ವರದಿಯಲ್ಲಿ ಸಂತೋಷ್ ರಾವ್ ಅವರನ್ನು ಅಕ್ಟೋಬರ್ ಆರರಂದು ಬಂಧಿಸಲಾಗಿದೆ ಅಂತ ಹೇಳಲಾಗಿರುವಂಥದ್ದು ಕೂಡ ಇವತ್ತು ಹೊರಗಡೆ ಬರ್ತಾ ಇರುವಂಥದ್ದು. ಖಚಿತ ಆರೋಪಿ ಸಂತೋಷ್ ರಾವ್ ಅವರನ್ನು ಬೆಳ್ತಂಗಡಿ ಪೊಲೀಸರು ಅಕ್ಟೋಬರ್ ಆರು ಎರಡು ಸಾವಿರದ ಹನ್ನೆರಡರಂದು ಬಂಧನ ಮಾಡಿದರು. ಹದಿನೇಳು ವರ್ಷದ ಸೌಜನ್ಯ ಅವರ ಭೀಕರ ಹತ್ಯೆಗೆ ಮೂರು ದಿನಗಳ ಮೊದಲು ಈ ಬಂಧನದ ದಿನಾಂಕವನ್ನು ಯಮುನಾ ಮತ್ತು ನಾರಾಯಣ ಸಫಲ್ಯ ಹತ್ಯೆಯ ಪ್ರಕರಣದಲ್ಲಿ ಅದೇ ಪೊಲೀಸರು ಸಲ್ಲಿಸಿದ ತನಿಖಾ ವರದಿಯಲ್ಲಿ ದಾಖಲಿಸಲಾಗಿದೆ ಅಂತ BLR ಪೋಸ್ಟ್ ತನಿಖಾ ವರದಿಯನ್ನು ಓದಿರುವಂಥದ್ದು. ಸೌಜನ್ಯ ಪ್ರಕರಣದಲ್ಲಿ ಕೇಂದ್ರ ತನಿಖಾ ದಳ ಸಿಬಿಐ ಸಲ್ಲಿಸಿದ ಆರೋಪ ಪಟ್ಟಿಯ ಪ್ರಕಾರ ಸಂತೋಷ್ ರಾವ್ ಅವರನ್ನು ಅಕ್ಟೋಬರ್ ಹದಿಮೂರರಂದು ಬೆಳ್ತಂಗಡಿ ಪೊಲೀಸರು ಬಂಧಿಸಿ ಅಕ್ಟೋಬರ್ ಹದಿನೈದರಂದು ನ್ಯಾಯಾಲಯಕ್ಕೆ ಹಾಜರುಪಡಿಸಿದರು. ಆದಾಗ್ಯೂ ಅಕ್ಟೋಬರ್ ಹನ್ನೊಂದರಂದು ಧರ್ಮಸ್ಥಳ ಗ್ರಾಮದ ಬಾಹುಬಲಿ ಬೆಟ್ಟದ ಬಳಿ ಉದಯ್ ಜೈನ್, ಧೀರಜ್ ಕೆಲ್ಲ ಮತ್ತು ಮಲ್ಲಿಕ್ ಜೈನ್ ಅವರು ಮೊದಲು ಅವರನ್ನು ಹಿಡಿದಿದ್ದಾರೆ ಅಂತ ವರದಿಯಲ್ಲಿ ಹೇಳಲಾಗಿದೆ. ಈ ಮೂವರು ಸ್ಥಳೀಯ ಗ್ರಾಮಸ್ಥರು ನಂತರ ಅವರನ್ನು ಪೊಲೀಸರಿಗೆ ಹಸ್ತಾಂತರ ಮಾಡಿದ್ದು. ಇವೆಲ್ಲವೂ ನಾವು ಮೊದಲೇ ಗಮನಿಸಿದಂತಹ ಕೆಲವೊಂದು ವಿಚಾರಗಳು, ಕಟ್ಟುಕತೆಗಳು ಜನರೆಡೆಗೆ ತಲುಪಿಸಿದಂತಹ ಒಂದು ವಿಚಾರ ಇದೇ ಆಗಿತ್ತು. ಸೌಜನ್ಯ ಅವರನ್ನು ಅಕ್ಟೋಬರ್ ಒಂಬತ್ತು ಎರಡು ಸಾವಿರದ ಹನ್ನೆರಡರಂದು ಕೊಲೆ ಮಾಡಲಾಯಿತು ಮತ್ತು ಮರುದಿನ ಅವರ ಶವ ಶವಪತ್ತೆ ಆಗಿತ್ತು. ಅವರು ಕೊಲ್ಲಲ್ಪಟ್ಟ ಅದೇ ದಿನ ಶಾಂತಿವನ ಬಳಿ ಬಸ್ಸಿನಿಂದ ಇಳಿದ ಸ್ವಲ್ಪ ಸಮಯದ ನಂತರ ನಾಪತ್ತೆಯಾಗಿದ್ದರು. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿರುವ ಉಜಿರೆಯ ಎಸ್ ಡಿ ಎಂ ಕಾಲೇಜಿನಿಂದ ಮನೆಗೆ ಹಿಂತಿರುಗ್ತಾ ಇದ್ದಂತಹ ಒಂದು ಸಂದರ್ಭ. ಸೊ ಈ ಒಂದು ಆರೋಪ ಪಟ್ಟಿ ಮತ್ತು ತನಿಖಾ ವರದಿಯಲ್ಲಿ ದಾಖಲಾಗಿರುವ ಬಂಧನ ದಿನಾಂಕಗಳಲ್ಲಿನ ಈ ವ್ಯತ್ಯಾಸವು ಈಗ ಬೆಳ್ತಂಗಡಿ ಪೊಲೀಸರು, ಅಪರಾಧ ತನಿಖಾ ಇಲಾಖೆ ಮತ್ತು ಸಿಬಿಐ ನಡೆಸಿದ ತನಿಖೆಯ ವಿಶ್ವಾಸಾರ್ಹತೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿರುವಂಥದ್ದು. ಸೊ ಇನ್ನು ಸಂತೋಷ್ ರಾವ್ ವಿಚಾರವನ್ನು ಗಮನಿಸುವುದಾದರೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಈ ಒಂದು ಪ್ರಕರಣದಿಂದ ಸಂತೋಷ್ ರಾವ್ ಅವರನ್ನು ಆರೋಪಿ ಅಲ್ಲ ಅಂತ ಹೈಕೋರ್ಟ್ ಖುಲಾಸೆಗೊಳಿಸಿರುವಂಥದ್ದು. ಸಿ ಬಿ ಐ ವಿಶೇಷ ತನಿಖಾ ತಂಡ ಸಲ್ಲಿಸಿದಂತಹ ಆ ಒಂದು ಆರೋಪ ಪಟ್ಟಿಯಲ್ಲಿ ಸಂತೋಷ್ ರಾವ್ ಅವರನ್ನು ಆರೋಪಿ ಅಂತ ಮಾಡಲಿಕ್ಕೆ ಯಾವುದೇ ಆಧಾರಗಳಿಲ್ಲ ಅಂತ ಅವರೇ ಹೇಳಿರುವಂಥದ್ದು. ನೋ ಎನಿ ಎವಿಡೆನ್ಸ್ ಅಂತ ಅಲ್ಲಿ ಬರೆದಿರುವಂಥದ್ದು. ಸೊ ಕಾರಣದಿಂದ ಅವರು ನಿರಂತರ ಐದು ವರ್ಷಗಳ ನಂತರ ಈ ಒಂದು ಪ್ರಕರಣದಿಂದ ಖುಲಾಸೆಗೊಂಡು ಹೊರಗಡೆ ಬಂದಿದ್ದರು. ನೋಡಿ, ಒಂದು ರೀತಿಯಲ್ಲಿ ಮಾನಸಿಕ ಸ್ಥಿಮಿತವನ್ನು ಕಳೆದುಕೊಂಡಂತಹ ಈ ಒಂದು ಸಂತೋಷ್ ರಾವ್ ಅವರನ್ನ ಯಾವುದೆಲ್ಲ ಪ್ರಕರಣದಲ್ಲಿ ಸಿಲುಕಿಸೋಕೆ ಪ್ರಯತ್ನ ಮಾಡಿದರು. ಇದು ಮಾತ್ರ ಅಲ್ಲ, ಇನ್ನೂ ಹತ್ತು ಹಲವು ಪ್ರಕರಣಗಳಲ್ಲಿ ಯಾರು ಆರೋಪಿಗಳು, ಯಾರು ಆರೋಪಿಗಳಾಗಿ ಅಲ್ಲಿ ಶಿಕ್ಷೆ ಅನುಭವಿಸಿದ್ರು, ಇವೆಲ್ಲವನ್ನ ಕೂಡ ಈ ಒಂದು ತನಿಖೆಯಿಂದ ಹೊರಗಡೆ ತಂದೇ ತರಬೇಕು. ಸಂತೋಷ್ ರಾವ್ ಏನು ಮಾನಕ್ಕೆ ಮಾನಸಿಕ ಸ್ಥಿಮಿತವನ್ನು ಕಳ್ಕೊಂಡಿದ್ದಾರೆ, ಏನೋ ಒಂದು ಮಾ ಬಾಹುಬಲಿ ಬೆಟ್ಟದಲ್ಲಿ ಹೋಗಿ ಅವರು ಪ್ರಾರ್ಥನೆ ಸಲ್ಲಿಸ್ತಾ ಇದ್ರು. ಅಲ್ಲಿಂದ ಹಿಡ್ಕೊಂಡು ಬಂದು ಅವರನ್ನು ಯಮುನಾ ನಾರಾಯಣ ಪ್ರಕರಣದಲ್ಲಿ ಅಕ್ಟೋಬರ್ ಆರರಂದು ಈ ಒಂದು ಏನು ಆರೋಪಿ ಸ್ಥಾನದಲ್ಲಿ ಕುಳ್ ಕುಳ್ಳಿರಿಸಿ ನಂತರ ಸೌಜನ್ಯ ಪ್ರಕರಣ ಬಂತು ಅಂತ ಗೊತ್ತಾದ ಕೂಡಲೇ ಅದೇ ಯಮುನಾ ನಾರಾಯಣ ಪ್ರಕರಣದಿಂದ ಕಿತ್ತು ಹಾಕಿ ಅದನ್ನು ಸೌಜನ್ಯ ಪ್ರಕರಣದಲ್ಲಿ ಇನ್ವಾಲ್ವ್ ಆಗುವ ಹಾಗೆ ಮಾಡಿದಂತಹ ಪೊಲೀಸರು ಈ ಒಂದು ವಿಚಾರದಲ್ಲಿ ಸ್ಪಷ್ಟೀಕರಣ ಕೊಡಬೇಕು. ಯಾರೆಲ್ಲ ಜೀವಂತವಾಗಿದ್ದಾರೆ ಅವರನ್ನು ಹಿಡಿದು ಇವತ್ತು ಪ್ರಶ್ನೆ ಮಾಡಲೇಬೇಕು. ಇದು ನಾಗರಿಕ ಸಮಾಜದ ಈ ಒಂದು ಪ್ರಶ್ನೆಗೆ ನಿಜವಾಗ್ಲೂ ಉತ್ತರಿಸಬೇಕಾದಂತಹ ಅತ್ಯವಶ್ಯಕತೆ ಇವತ್ತು ಆ ಒಂದು ತನಿಖೆ ಮಾಡಿದಂತಹ ಪೊಲೀಸರ ಮುಂದೆ ಖಂಡಿತವಾಗಿಯೂ ಇದೆ. ಈ ಒಂದು ಎಸ್ ಐ ಟಿ ಮಾಡ್ತಾ ಇರುವಂತಹ ತನಿಖೆ ಇದೇ ರೀತಿ ಮುಂದೆ ಸಾಗಿದಲ್ಲಿ ಖಂಡಿತವಾಗಿಯೂ ಈ ಒಂದು ಧರ್ಮಸ್ಥಳ ಪ್ರಕರಣವನ್ನು ಭೇದಿಸುವ ಜೊತೆಗೆ ಸೌಜನ್ಯ ಪ್ರಕರಣಕ್ಕೂ ಹೋಗಿ ಕಾಲಿಡುವಂತಹ ಎಲ್ಲ ಸಾಧ್ಯತೆಗಳು ಇವತ್ತು ಕಾಣ್ತಾ ಇರುವಂಥದ್ದು. ಸ್ನೇಹಿತರೆ, ದಯವಿಟ್ಟು ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.